Hello friends, welcome back to my channel. ಎಲ್ಲ BPL ration card ಇರುವಂಥವರಿಗೆ, ಅಂತ್ಯೋದಯ ration card ಇರುವಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಏಪ್ರಿಲ್ 1ನೇ ತಾರೀಕಿಂದ ಒಬ್ಬ ವ್ಯಕ್ತಿಗೆ 15 kg ಅಕ್ಕಿ ಸಿಗ್ತಾ ಇದೆ. ಜೊತೆಗೆ ration card ಇರುವಂಥವರಿಗೆ APL ಆಗಿರಬಹುದು, BPL card ಆಗಿರಬಹುದು, ಅಂಥವರಿಗೆ ರಾಜ್ಯ ಸರ್ಕಾರದಿಂದ 4 ವಸ್ತುಗಳನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಅಂದರೆ ದಿನಸಿ ಕಿಟ್ ಅನ್ನೋದನ್ನ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರಂತೆ. ಹಾಗಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗಾಗಲೇ ನಮಗೆ 15 kg ಅಕ್ಕಿ ಕೊಟ್ಟಿದ್ದಾರೆ ಮಾರ್ಚ್ ತಿಂಗಳಲ್ಲೇ. ಮತ್ತೆ ನಮಗೆ 15 kg ಅಕ್ಕಿ ಕೊಡ್ತಾರಾ ಅಂತ ನೀವು ಕೇಳೋದಾದರೆ, ಅಥವಾ ನಮಗೆ ಮಾರ್ಚ್ ತಿಂಗಳಲ್ಲಿ 10 kg ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಬಾಕಿ 5 kg ಅಕ್ಕಿ ಕೊಟ್ಟಿಲ್ಲ ಅನ್ನೋರು, ಇಲ್ಲಿವರೆಗೂ ನಮಗೆ ನಮ್ಮ ಕಡೆ ರೇಷನ್ನೇ ಬಂದಿಲ್ಲ, ನಾವಿನ್ನೂ ರೇಷನ್ ತಗೊಂಡೇ ಇಲ್ವಲ್ಲ, ನಮಗೆ ಯಾವ ರೀತಿ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಂತೂ ಉಪಯುಕ್ತವಾದ ಮಾಹಿತಿಯನ್ನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ BPL ration card ಇರುವಂಥವರಿಗೆ 15 kg ಅಕ್ಕಿ ಏಪ್ರಿಲ್ 1ನೇ ತಾರೀಕಿಂದ ಕೊಡೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಬಿಡ್ತೀನಿ. ಇದಕ್ಕಿಂತ ಮುಂಚೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇತ್ತು, ಒಬ್ಬ ವ್ಯಕ್ತಿಗೆ ನಾವು 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿತ್ತು ಎಲೆಕ್ಷನ್ಗಿಂತ ಮುಂಚೆ. ಬಟ್ ಎಲೆಕ್ಷನ್ ಆದಮೇಲೆ 10 kg ಅಕ್ಕಿ ಕೊಡೋಕ್ಕಾಗಲಿಲ್ಲ, 5 kg ಅಕ್ಕಿ ಕೊಡ್ತಿತ್ತು. 5 kg ಅಕ್ಕಿ ಬದಲಿಗೆ ಹಣನ ಕೊಡ್ತಾಯಿದ್ರು. ರೀಸೆಂಟಾಗಿ ನಮ್ಮ ಆಹಾರ ಇಲಾಖೆ ಸಚಿವರು ಏನು ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ನಾವು ಅಕ್ಕಿನ ಖರೀದಿ ಮಾಡ್ತಾ ಇದ್ದೀವಿ, ಇನ್ನು ಪ್ರತಿಯೊಬ್ಬರಿಗೂ ಕೂಡ ನಾವು ತಿಂಗಳಿಗೆ 10 kg ಅಕ್ಕಿನ ಕೊಡ್ತೀವಿ, ಇದು ಫೆಬ್ರವರಿ ತಿಂಗಳಿಂದನೇ ಜಾರಿಗೆ ಬರುತ್ತೆ. ಮಾರ್ಚ್ ತಿಂಗಳಲ್ಲಿ ನಾವು 15 kg ಅಕ್ಕಿನ ಕೊಡ್ತೀವಿ. ಅಂದರೆ ಮಾರ್ಚ್ ತಿಂಗಳದ್ದು 10 kg ಕೊಡ್ತೀನಿ, ಜೊತೆಗೆ ಫೆಬ್ರವರಿ ತಿಂಗಳದ್ದು 5 kg ಕೊಡಬೇಕಲ್ವಾ, ಅದನ್ನು ಸೇರಿಸಿ ಒಟ್ಟು ನಿಮಗೆ 15 kg ಅಕ್ಕಿ ಕೊಡ್ತೀನಿ ಅಂತ ಹೇಳಿದರು. ಮಾರ್ಚ್ ತಿಂಗಳಲ್ಲಿ ಈಗಾಗಲೇ ಸುಮಾರು ಜನ ರೇಷನ್ ಕೂಡ ತೊಗೊಂಡಿರ್ತೀರ. ಕೆಲವೊಂದಷ್ಟು ಜನಕ್ಕೆ ಕೆಲವೊಂದು ಜಿಲ್ಲೆಗಳಲ್ಲಿ 15 kg ಅಕ್ಕಿ ಕರೆಕ್ಟಾಗಿ ಕೊಟ್ಟಿದ್ದಾರೆ ration card ಇರುವಂಥವ್ರಿಗೆ. ಕೆಲವರಿಗೆ 15 kg ಅಕ್ಕಿನ ಕೊಟ್ಟಿಲ್ಲ, ಕೆಲವರಿಗೆ 10 kg ಮಾತ್ರ ಕೊಟ್ಟಿದ್ದಾರೆ, ಒಂದು ತಿಂಗಳು ಅಕ್ಕಿನ ಮಾತ್ರ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದಷ್ಟು ಏನಾಗ್ಬಿಟ್ಟಿದೆ ಅಂದರೆ ಕೆಲವರಿಗೆ ರೇಷನ್ ಕೂಡ ಇನ್ನೂ ತೊಗೊಂಡಿರೋದಿಲ್ಲ, ಅಂಥವ್ರಿಗೂ ಕೂಡ ಅಪ್ಡೇಟ್ ಇದೆ. ಈಗ ಏನು ಪ್ರಾಬ್ಲಮ್ ಆಗಿದೆ, ಏನಕ್ಕೆ 15 kg ಅಕ್ಕಿ ಕೊಡಲಿಲ್ಲ ಅಂತ ನೀವು ಮೊದಲಿಗೆ ತಿಳ್ಕೊಂಬಿಡ್ಬೇಕು. ಮಾರ್ಚ್ ತಿಂಗಳಲ್ಲಿ ಒಟ್ಟು 15 kg ಅಕ್ಕಿ ಒಬ್ಬ ವ್ಯಕ್ತಿಗೆ ಬರಬೇಕಾಗಿತ್ತು ಅಲ್ವಾ, ಅದು ಯಾಕೆ ಡಿಲೇ ಆಯಿತು ಕೆಲವು ಕಡೆ ಅಂದರೆ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯಲ್ಲಿ, ಬೆಂಗಳೂರು, ಧಾರವಾಡ ಹೀಗೆ ಹಲವಾರು ಜಿಲ್ಲೆಗಳಲ್ಲಿ 15 kg ಅಕ್ಕಿನ ಕೊಟ್ಟಿಲ್ಲ, ಕೇವಲ 10-10 kg ಅಕ್ಕಿ ಕೊಟ್ಟಿದ್ದಾರೆ. ಯಾಕೆ ಅಂದರೆ ದಾಸ್ತಾನು ಪೂರೈಕೆ ಆಗಿಲ್ಲ, ಅಂದರೆ ಅಕ್ಕಿ ಸ್ಟಾಕ್ ಇಲ್ಲ, ನಮಗೆ ಅಕ್ಕಿ ಇನ್ನೂ ಕೂಡ ಬಂದಿಲ್ಲ, ಸದ್ಯಕ್ಕೆ ಎಷ್ಟು ಬಂದಿದೆಯೋ ಅಷ್ಟನ್ನು ಕೊಡ್ತಾ ಇದ್ದೀವಿ. ಮತ್ತು ನಮಗೆ ರೇಷನ್ ಬಂದಿದ ತಕ್ಷಣ ನಾನು ನಿಮಗೆ ಕಾಲ್ ಮಾಡ್ತೀವಿ, ಅಥವಾ ನೀವೇ ನಮಗೆ ಕಾಲ್ ಮಾಡಿ ವಿಚಾರಿಸ್ಕೊಂಡು ಬನ್ನಿ, ಸದ್ಯಕ್ಕೆ ನಿಮಗೆ 10 kg ಅಕ್ಕಿ ಅಷ್ಟೇ ಅಂತ ಕೊಟ್ಟಿದ್ದಾರೆ. ವಿಡಿಯೋ ನೋಡ್ತಿರೋ ನಿಮಗೆ ನಿಮ್ಮ ಡಿಸ್ಟಿಕಲ್ಲಿ ಎಷ್ಟು kg ಅಕ್ಕಿ ಕೊಟ್ಟಿದ್ದಾರೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕಡೆ ಕೂಡ ಪ್ರತಿಯೊಬ್ಬರಿಗೂ ಕೂಡ 10 kg ಅಕ್ಕಿನೇ ಕೊಟ್ಟಿದ್ದಾರೆ. ಬೆಂಗಳೂರು ಸೈಡಲ್ಲಿ ಮತ್ತು ರಾಮನಗರ ಸೈಡಲ್ಲೂ ಕೂಡ ಕೆಲವು ಜಿಲ್ಲೆಗಳಲ್ಲಿ, ಕೆಲವು ತಾಲೂಕುಗಳಲ್ಲಿ 10 kg ಅಕ್ಕಿನೇ ಕೊಟ್ಟಿದ್ದಾರೆ. ಯಾಕೆ ಲೇಟ್ ಆಯಿತು? ನಮ್ಮ ಆಹಾರ ಇಲಾಖೆ ಸಚಿವರು ಹೇಳಿದ್ರಲ್ವ, ನಾವು 15 kg ಅಕ್ಕಿ ಕೊಡ್ತೀವಿ, ನಮ್ಮೆಲ್ಲ ಖರೀದಿ ಮಾಡಿದ್ದೀವಿ, ಎಲ್ರಿಗೂ ಕೊಡೋದು ಅಷ್ಟೇ ಬಾಕಿ ಅಂತ. ಇವಾಗ ಏನಾಗಿದೆ ಪ್ರೋಸೆಸ್ ಅಂದರೆ, ಮೊದಲಿಗೆ 5 kg ಅಕ್ಕಿ ಅಷ್ಟೇ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾಯಿದ್ರು.
ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಗೋದಾಮುಗಳಿಗೆ ಬರ್ತಿದ್ದು, ರಾಜ್ಯ ಸರ್ಕಾರದಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿ ತಲುಪ್ತಾ ಇತ್ತು. ನೋಡಿ, ಸಾಮಾನ್ಯವಾಗಿ ಅಕ್ಕಿನ ಖರೀದಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡೋರು, ನೆಕ್ಸ್ಟ್ ಅವರು ಟೆಂಡರ್ ತಗೊಂಡಿರುವಂಥವ್ರು ಅದನ್ನು ರಾಜ್ಯ ಸರ್ಕಾರಕ್ಕೆ ತಲುಪಿಸಿದವರು. ರಾಜ್ಯ ಸರ್ಕಾರದ ಗೋದಾಮುಗಳಿಂದ ನ್ಯಾಯಬೆಲೆ ಅಂಗಡಿಗಳಿಗೆ, ರೇಷನ್ ಅಂಗಡಿಗಳಿಗೆ ಒಂದು ಲಾರಿ, ಒಂದು ತಾಲೂಕಿಗೆ 5-6 ಲಾರಿಗಳನ್ನ ಮಾಡ್ತಿದ್ರು. ಆ ಲಾರಿಗಳಲ್ಲಿ ಅಕ್ಕಿನ ತುಂಬಿಸಿ ಪ್ರತಿಯೊಂದು ರೇಷನ್ ಅಂಗಡಿ ಹತ್ರ ಹೋಗ್ಬಿಟ್ಟು ಅವ್ರ ಅಕ್ಕಿನ ಹಾಕ್ಬಿಟ್ಟು ಹೋಗ್ತಾ ಇದ್ರು. ಈ ಪ್ರೋಸೆಸ್ ನೀವು ಕೂಡ ನೋಡಿರ್ತೀರಾ, ನಿಮ್ಮೂರ ಕಡೆ ಕೂಡ ಲಾರಿಗಳು ಬಂದು ಅಕ್ಕಿನ ಹಾಕ್ಬಿಟ್ಟು ಹೋಗೋದು. ಬಟ್ ಈ ಸಲ ಏನಾಗಿದೆ ಅಂದರೆ, ಮಾರ್ಚ್ ತಿಂಗಳದು 10 kg, February ತಿಂಗಳದು 5 kg, total ಆಗಿ ಅವ್ರಿಗೆ 2 ಪಟ್ಟು 3 ಪಟ್ಟು ಜಾಸ್ತಿ ಆಗುತ್ತೆ ಈ ಸಲ ಹೋಗಿ ಬರೋದು. ಕೇಂದ್ರ ಸರ್ಕಾರದಿಂದ 3 ಪಟ್ಟು ಅವ್ರು ಹೆಚ್ಚಿಗೆ ತರಿಸ್ಬೇಕಾಗತ್ತೆ, ಮತ್ತು ರಾಜ್ಯ ಸರ್ಕಾರದಿಂದ ಮತ್ತೆ ರೇಷನ್ ಅಂಗಡಿಗಳಿಗೆ 3 ಪಟ್ಟು ಹೆಚ್ಚಿಗೆನ ಅವರು ದಾಸ್ತಾನುಗಳನ್ನ ತಗೊಂಡು ಹೋಗಿ ಕೊಡಬೇಕಾಗತ್ತೆ. ಸೊ ಈ ಹಂಚಿಕೆ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಆ ಅಕ್ಕಿನ ಲಿಫ್ಟ್ ಮಾಡೋದ್ರಲ್ಲಿ, ಅಂದರೆ ಸಾಗಣೆ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಸೊ ಅದಕ್ಕೋಸ್ಕರ ಕೆಲವ್ರಿಗೆ 10 kg ಕೊಟ್ಟಿದ್ದಾರೆ, ಕೆಲವ್ರಿಗೆ 15 kg ಅಕ್ಕಿನ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಹೇಗೆ ನಡೆಯುತ್ತೆ ಅಂದರೆ, ಟೆಂಡರ್ ಪಡ್ಕೊಂಡಿರ್ತಾರಂತಲ್ಲ ಲಾರಿಗಳು, ಅಂಥವ್ರು ಗುತ್ತಿಗೆದಾರರು ಒಂದು ತಾಲೂಕು 5-6 ಲಾರಿಗಳನ್ನ ಹಾಕಿರ್ತಾರೆ. ಅವ್ರು ಒಂದ್ಸಲ ಹೋಗಿ ಬಂದರೆ ಆಗೋದು, ಅಂದರೆ 5 kg ಅಕ್ಕಿ ಹಾಕೋದಕ್ಕೆ ಅವರು 5 ರಿಂದ 6 ಲಾರಿಗಳನ್ನ ಬಿಡ್ತಾಯಿದ್ರು. ಬಟ್ ಈ ಸಲ ಅವರು 15 kg ಅಕ್ಕಿ ಹಾಕಬೇಕು ಅಂದರೆ ಆ ಲಾರಿಗಳು ಎಷ್ಟಿರುತ್ತೋ ಅದಕ್ಕಿಂತ ಡಬಲು ತ್ರಿಬಲು ಲಾರಿಗಳನ್ನ ಹಾಕಬೇಕಾಗತ್ತೆ. ಅಂದರೆ ಅವ್ರು ಹೋಗಿ ಅಲ್ಲಿ ಅಕ್ಕಿಗಳನ್ನ ಕೊಟ್ಬಿಟ್ಟು ಬರೋಕ್ಕೆ. ಈ ರೀತಿಯಾಗಿ ಅವರು ಅಕ್ಕಿ ಹಾಕೋದ್ರಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ 3 ಟ್ರಿಪ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಆಹಾರ ನಾಗರಿಕ ಪೂರೈಕೆ ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ತಿಳಿಸಿದೆ. ಟೆಂಡರ್ ಅವರು ನಾವು ಎಷ್ಟು ಲಾರಿ ಕೊಡ್ತೀವಿ ಅಂತ ಹೇಳಿರ್ತೀವೋ ಅಷ್ಟೇ ಲಾರಿನ ಅವ್ರು ಕೊಟ್ಟಿರ್ತಾರೆ. ಬಟ್ ಈ ಸಲ ಅವ್ರಿಗೆ 3 ಪಟ್ಟು ಲಾರಿಗಳ ಅವಶ್ಯಕತೆ ಇರೋದ್ರಿಂದ ಅಕ್ಕಿ ಹಾಕೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಈಗ ಯಾವ್ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಕಮ್ಮಿ ಆಗಿದೆಯೋ ಅಂಥವರಿಗೆ ಸುಮಾರು ಏಪ್ರಿಲ್ 1ನೇ ತಾರೀಕಿಂದ ಅಕ್ಕಿ ವಿತರಣೆ ಮಾಡೋಕ್ಕೆ ಮತ್ತೆ ಪುನಃ ಆರಂಭ ಮಾಡ್ತಾರೆ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ಅಂಥವರಿಗೆ ಯಾರಿಗೆ 10 kg ಕೊಟ್ಟಿದ್ದಾರೋ ಅಂಥವ್ರಿಗೆ 15 kg ಅಕ್ಕಿನ ಕೊಡ್ತಾರೆ. ಹಾಗೆ ಈಗ ಆಲ್ರೆಡಿ 15 kg ಅಕ್ಕಿ ತೊಗೊಂಡಿದ್ರು ಅಂದರೆ ಅವ್ರಿಗೆ ಏಪ್ರಿಲ್ ತಿಂಗಳ 10 kg ಅಕ್ಕಿ ಮಾತ್ರ ಕೊಡ್ತಾರೆ. ಈಗ 15 kg ಅಕ್ಕಿ ಕೊಡೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಸಿಕ್ತು ಅಂದ್ಕೊತೀನಿ. ಒಟ್ಟು ರಾಜ್ಯದಲ್ಲಿ 1 ಕೋಟಿ 53 ಲಕ್ಷ ration card ಇರುವಂಥವ್ರು ಇದ್ದಾರೆ. ಅವರಿಗೆ ಅಕ್ಕಿ ತಲುಪಿಸೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಆದಷ್ಟು ಬೇಗ ಅಂದರೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೂಡ ಅಕ್ಕಿ ಕೊಡುವಂಥ ಸಾಧ್ಯತೆ ಇದೆ 15 kg ಅಕ್ಕಿನ. ಜೊತೆಗೆ ರಜಾ ದಿನಗಳಲ್ಲೂ ಮಂಗಳವಾರದಲ್ಲಿ ರೇಷನ್ ಕೊಡಲ್ಲ ಅಲ್ವಾ, ಅಂಥ ದಿನನೂ ರೇಷನ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳ್ತಿದ್ರೆ. ಒಟ್ಟಾರೆಯಾಗಿ ಏಪ್ರಿಲ್ ತಿಂಗಳಲ್ಲೂ ಕೂಡ ನಿಮಗೆ 15 kg ಅಕ್ಕಿ ಸಿಗುತ್ತೆ. ಯಾರಿಗೆ ಫೆಬ್ರವರಿ ತಿಂಗಳದು ಅಕ್ಕಿ ಸಿಕ್ಕಿಲ್ವೋ ಅಂಥವ್ರಿಗೆ. ಇನ್ನು ration card ಇರುವಂಥವರಿಗೆ 4 ವಸ್ತುಗಳು ಸಂಪೂರ್ಣವಾಗಿ ಕೊಡೋ ವಿಚಾರ ಬಗ್ಗೆ, ಅಂದರೆ ration card ಇದ್ದರೆ ನಿಮಗೆ ದಿನಸಿ ಕಿಟ್ ಉಚಿತವಾಗಿ ಕೊಡ್ತಾರೆ ಅಂತ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ತೀರಾ. ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಆಹಾರ ಇಲಾಖೆಯ KH Muniyappa ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಾವು ಏನು ಹೇಳಿದೀವಿ 10 kg ಅಕ್ಕಿ ಕೊಡ್ತೀವಿ ಅಂತ ಅದನ್ನಷ್ಟೇ ಕಂಟಿನ್ಯೂ ಮಾಡ್ತೀವಿ. ದಿನಸಿ ಪದಾರ್ಥಗಳನ್ನ ಕೊಡೋದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ಮತ್ತು ಆ ರೀತಿ ಯೋಚನೆ ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೆಲವು ಯೂಟ್ಯೂಬ್ ಚಾನಲ್ಗಳು 4 ವಸ್ತುಗಳು ಉಚಿತ, 10 ವಸ್ತುಗಳು ಉಚಿತ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಯಾರೂ ನಂಬೋದಕ್ಕೆ ಹೋಗಬೇಡಿ. ಯಾಕಂದರೆ ಸುಮಾರು 5 ಲಕ್ಷ ಜನದವರೆಗೂ ಒಂದು ವಿಡಿಯೋನ ನೋಡಿದ್ದಾರೆ. ಅದಕ್ಕೋಸ್ಕರ ಒಂದು ಕ್ಲಾರಿಫಿಕೇಶನ್ ಕೊಡೋಣ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ಆಗಿರಬಹುದು, 4 ವಸ್ತುಗಳು ಸಂಪೂರ್ಣವಾಗಿ ಉಚಿತವಾಗಿ ಕೊಡೋದ್ರ ಬಗ್ಗೆ ಕೂಡ ಅಪ್ಡೇಟ್ ಇಲ್ಲ. ಅದು ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ಆಹಾರ ಇಲಾಖೆಯ ಸಚಿವರೇ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಪಂಚ ಗ್ಯಾರಂಟಿ ಯೋಜನೆಯಂತೆ 5 kg ಅಕ್ಕಿ ಬದಲು 5 kg ಸಮಾನ ದರದಲ್ಲಿ ಇತರ ಆಹಾರ ಪದಾರ್ಥಗಳನ್ನು ನೀಡುವ ಕುರಿತು ಸರ್ಕಾರದ ಮುಂದೆ ಪ್ರಸ್ತಾವ ಇಲ್ಲ. ಕಾರ್ಡ್ಗಳ ಪರಿಷ್ಕರಣೆ ಕಾರ್ಯ ಅಧಿವೇಶನ ಮುಗಿದ ಬಳಿಕ ನಡೆಯಲಿದೆ. ಅರ್ಹ BPL ಕಾರ್ಡ್ದಾರರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯವಾಗದಂತೆ ಕ್ರಮ ವಹಿಸಲಾಗುವುದು. KH Muniyappa ಆಹಾರ ಸಚಿವರು ಅಂತ ಇದೆ ನೋಡಿ. ಇಲ್ಲಿ ಅವರು ಹೇಳಿದ್ದಾರೆ, ಆ ರೇಷನ್ ಕಿಟ್ ಕೊಡೋದ್ರ ಬಗ್ಗೆ ಅಥವಾ 4 ವಸ್ತುಗಳು ಅಂತ ಹೇಳ್ತಿದ್ದಾರಲ್ಲ, ಅದ್ರ ಕೊಡೋದ್ರ ಬಗ್ಗೆ ಸರ್ಕಾರದ ಮುಂದೆ ಯಾವುದೇ ಯೋಚನೆ ಇಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಮತ್ತೆ ಕೆಲವರು ಯೂಟ್ಯೂಬ್ಗಳಲ್ಲಿ ಆ ರೀತಿ ಇನ್ಫಾರ್ಮೇಷನ್ ಶೇರ್ ಮಾಡ್ತಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಆ ರೀತಿ ಯಾವುದೇ ಯೋಜನೆಗಳಿಲ್ಲ. 4 ವಸ್ತುಗಳು ಯಾವುದು ಕೂಡ ಉಚಿತವಾಗಿ ಕೊಡೋದಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.